ಶಿಕ್ಷಕರೇ ಮೃಗಶಿರ ನಕ್ಷತ್ರದವರ ತುಂಬಾ ವಿಶೇಷವಾಗಿರ್ತಕ್ಕಂಥ ವಿಚಾರ ತುಂಬಾ ಮುಖ್ಯವಾಗಿರ್ತಕ್ಕಂಥ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು ನಿಮ್ಮ ನಕ್ಷತ್ರ ಅಂದ್ರೆ ಏನು ನೀವಂದ್ರೆ ಏನು ನಿಮ್ಮ ವಿಶೇಷತೆ ಅಂದ್ರೆ ಏನು ಇದ್ರ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹನೀಯರು ಜನಿಸಿದ್ರು ಎಂತಹ ವಿಶೇಷತೆ ಹೊಂದಿರತಕ್ಕಂತ ನಕ್ಷತ್ರ ಇದು ಅನ್ನುವಂತಹ ಬಹಳ ಮುಖ್ಯವಾಗಿರತಕ್ಕಂತ ವಿಷಯ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ತಕ್ಕಂಥದ್ದು ನೀವು ಮೃಗಶರ ನಕ್ಷತ್ರದವರಾದ್ರೆ ಈ ವಿಡಿಯೋನ ನೋಡ್ಲೇಬೇಕಾಗತ್ತೆ ಅಷ್ಟೊಂದು ಮುಖ್ಯವಾದಂತ ವಿಡಿಯೋ ಇದಾಗಿರುತ್ತೆ ತಡ ಮಾಡೋದಿಲ್ಲ ವಿಡಿಯೋ ಸ್ಟಾರ್ಟ್ ಮಾಡೋಣ ಅದಕ್ಕಿಂತ ಮುಂಚೆ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ಜನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನೆಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಮೃಗಶಿರ ನಕ್ಷತ್ರದವ್ರ ಬಗ್ಗೆ ಒಂದಿಷ್ಟು ಬೇಸಿಕ್ ಆದಂತ ಮಾಹಿತಿ ನೋಡೋದಾದ್ರೆ ಮೊದಲಿಗೆ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರು ಯಾವತ್ತಿಗೂ ಕೂಡ ಧರ್ಮವಂತರು ಧನುರ್ ವಿದ್ಯೆಯಲ್ಲಿ ಬಹಳಷ್ಟು ಪ್ರಬಲವನ್ನ ಹೊಂದಿರತಕ್ಕಂಥದ್ದು ಅಂದ್ರೆ ಎಲ್ಲಾ ವಿದ್ಯೆಗಳನ್ನ ಅರಿತವರು ವಿದ್ಯೆಗಳನ್ನ ತಿಳಿದವರು ನಾಲೆಜ್ ಇರ್ತಕ್ಕಂಥವ್ರು ಅಧ್ಯಯನಶೀಲರು ಪ್ರತಿಯೊಂದು ಯಾವುದೇ ವಿಷಯ ಇದ್ರೂ ಕೂಡ ಅದರ ಬಗ್ಗೆ ಸ್ವಲ್ಪ ಬುದ್ಧಿವಂತಿಕೆಯಿಂದ ಅದನ್ನ ಅರ್ಥ ಮಾಡಿಕೊಂಡು ತಿಳ್ಕೊಳ್ಳುವಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು ನೀತಿ ಶಾಸ್ತ್ರವನ್ನ ತಿಳಿದಿರತಕ್ಕಂಥವ್ರು ಗುಣವಂತರು ಉತ್ಸಾಹವಂತರು ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಬಹಳ ಉತ್ಸಾಹದಿಂದ ಮಾಡತಕ್ಕಂಥದ್ದು ಜೊತೆಗೆ ಧನವಂತರು ಆಗಿರತಕ್ಕಂಥದ್ದು ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿರ್ತಕ್ಕಂಥದ್ದು ಮತ್ತೆ ಯಾವತ್ತಿಗೂ ಶುಚಿಯಾಗಿರೋದಕ್ಕೆ ಉಡುವಂತಹ ಬಟ್ಟೆಯ ಮೊದಲು ಮಾಡಿ ಇರುವಂತಹ ಮನೆ ಇರುವಂತ ವಾತಾವರಣ ಪ್ರತಿಯೊಂದು ಕೂಡ ಶುಚಿಯಾಗಿರಬೇಕು ತುಂಬಾ ಚೆನ್ನಾಗಿರಬೇಕು ಅನ್ನುವಂತಹ ಆಕರ್ಷಿತವಾಗಿರತಕ್ಕಂತ ವ್ಯಕ್ತಿತ್ವ ಮತ್ತೆ ಎಲ್ಲ ಶಾಸ್ತ್ರಗಳನ್ನ ಹರಿತವರಾಗಿರ್ತಕ್ಕಂಥದ್ರು ಆ ಸಮರ್ಥರು ಎಂತಹ ಒಂದು ಕಠಿಣವಾಗಿರತಕ್ಕಂತ ಕೆಲಸ ಕಾರ್ಯಗಳಿದ್ರು ಕೂಡ ಅದನ್ನ ಸುಲಭವಾಗಿ ಮಾಡತಕ್ಕಂತ ಶಕ್ತಿವಂತರು ಈ ಒಂದು ಮೃದಶರ ನಕ್ಷತ್ರದವರು ಇನ್ನು ಯಾಕಂತಂದ್ರೆ ದೇವಗಣದಲ್ಲಿ ಜನಿಸಿರ್ತಕ್ಕಂಥವ್ರು ಆಗಿರೋದ್ರಿಂದ ಒಳ್ಳೆಯ ಗುಣಗಳನ್ನ ಸ್ವೀಕರಿಸುವವರಾಗಿರ್ತಕ್ಕಂಥದ್ದು ಭೋಗಿಗಳಾಗಿರುವಂತದ್ದು ಜೊತೆಗೆ ದೊಡ್ಡ ವ್ಯಕ್ತಿಗಳ ಸ್ನೇಹವನ್ನ ಇರುವಂತಹ ಕಾಂಟ್ಯಾಕ್ಟ್ ಬೇಸ್ ತುಂಬಾ ಚೆನ್ನಾಗಿರುತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಇರುತ್ತೆ ಒಳ್ಳೆ ಉತ್ತಮರ ಸಂಘಗಳು ಕಂಡ ಕಂಡು ಬರ್ತಾ ಇರತಕ್ಕಂಥದ್ದು ಉತ್ಸಾಹಕ್ಕೇನು ಕಡಿಮೆ ಇರೋದಿಲ್ಲ ಆ ಇವತ್ತಿಗೂ ಕೂಡ ಓಡುವಂತಹ ಒಂದು ವ್ಯಕ್ತಿತ್ವ ನಿಲುಗಡೆ ಅನ್ನುವಂತದ್ದೇ ಇಲ್ಲ ಒಂದು ಕಡೆ ಸ್ಟೇಬಲ್ ಇರೋದಿಲ್ಲ ತುಂಬಾ ಸದಾ ಸಂಚಾರ ಅಥವಾ ಸದಾ ಸಂಚಾರಿ ಇರತಕ್ಕಂತಹ ಜೀವನ ಶೈಲಿ ಜೊತೆಗೆ ಒಂದೇ ಕಡೆ ನಿಲ್ಲುವಂತಹದ್ದಲ್ಲ ಎಲ್ಲಾ ರಂಗದಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ತಮ್ಮದೇ ಆಗಿರತಕ್ಕಂಥ ಒಂದು ಛಾಪನ್ನು ಹೊತ್ತಿರತಕ್ಕಂತಹ ವ್ಯಕ್ತಿಗಳದು ಪುರುಷರೇ ಇರಬಹುದು ಸ್ತ್ರೀಯರೇ ಇರ್ಬೋದು ಎಲ್ಲರಿಗೂ ಇಷ್ಟನೂ ಆಗ್ತಾರೆ ಜೊತೆಗೆ ಈ ಧ್ಯಾನ ಯೋಗ ಸ್ವಲ್ಪ ಈ ಆಧ್ಯಾತ್ಮ ಇಂಥದ್ರ ಬಗ್ಗೆ ಬಹಳಷ್ಟು ಒಲವನ್ನು ಹೊಂದಿರತಕ್ಕಂಥದ್ದು ಸ್ವಲ್ಪ ಆ ಭಯಶೀಲ್ರು ಇರುತ್ತೆ ಒಳಗಡೆ ಎಲ್ಲ ಒಂದು ಕಡೆ ಸ್ವಲ್ಪ ಭಯ ಅನ್ನುವಂಥದ್ದು ಇರುತ್ತೆ ನಿಪುಣರು ಇರ್ತಾರೆ ತಪ್ಪು ಮಾಡ್ಲಿಕ್ಕೆ ಇಷ್ಟ ಪಡೋದಿಲ್ಲ ತಪ್ಪು ಮಾಡಿದಾಗ ಸಡನ್ ಆಗಿ ಒಪ್ಪುವಂತಹ ಒಂದು ಮನಸ್ಥಿತಿ ಇರುತ್ತೆ ಆದ್ರೆ ಏನಾಗುತ್ತೆ ಕೆಲವೊಂದು ವಿಚಾರದಲ್ಲಿ ಅಂದುಕೊಂಡಂತಹ ಆ ಜನಗಳಿಂದ ರೆಸ್ಪಾನ್ಸ್ ಸಿಗದೇ ಇದ್ದಾಗ ಮನಸ್ಸಿಗೆ ಬಹಳಷ್ಟು ಬೇಸರ ಆಗತ್ತೆ ಬೇರೆಯವರ ಕೆಲಸಕ್ಕೆ ಬಹಳಷ್ಟು ಮುಂಚೂಣಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿತ್ವ ಹೇಳ್ತಾ ಹೋದ್ರೆ ಬಹಳಷ್ಟು ಕಂಡು ಬರುತ್ತೆ ಈ ಒಂದು ಮೃಗಶರ ನಕ್ಷತ್ರದವ್ರ ಬಗ್ಗೆ ಇನ್ನು ವಿಶೇಷತೆಗಳ ಬಗ್ಗೆ ಹೇಳ್ಬೇಕಲ್ವಾ ನೋಡಿ ನಕ್ಷತ್ರದ ದೇವತೆ ಮೃಗಶರ ನಕ್ಷತ್ರ ದೇವತೆ ಚಂದ್ರ ಚಂದ್ರ ಮೃಗಶರ ನಕ್ಷತ್ರ ದೇವತೆ ನಕ್ಷತ್ರಾಧಿಪತಿ ಪೂಜಾ ಇನ್ನು ಈ ಬೇ ಕಾಕಿ ಅಂತ ಹೇಳಿ ನಾಲ್ಕು ಚರಣಗಳು ಬರ್ತವೆ ಅದರ ಮೊದಲ ಎರಡು ಚರಣಗಳು ವೃಷಭ ರಾಶಿಗೆ ಬಂದ್ರೆ ಕೊನೆಯ ಎರಡು ಚರಣಗಳು ಮಿಥುನ್ ರಾಶಿಗೆ ರೇವೋ ಅನ್ನುವಂತಹ ಚರಣಾಂಕ ವೃಷಭ ರಾಶಿಗೆ ಬಂದ್ರೆ ಕಾಕಿ ಅನ್ನುವಂತಹ ಚರಣಾಂಕಗಳು ಮಿಥುನ್ ರಾಶಿಗೆ ಬರ್ತಾ ಇರತಕ್ಕಂಥದ್ದು ಇನ್ನು ಮೃಗ ಸರ್ಪ ಆದ್ರೆ ವೈರಿ ಮುಂಗುಷಿ ಆಗಿರುವಂಥದ್ದು ಗಣ ದೇವಗಣ ವೃಕ್ಷ ಅಹ್ ಖದೀರ ರಜ್ಜು ಶಿರ ವೇದ ಚಿತ್ತ ಮತ್ತು ಧನಿಷ್ಠ ನಾಡಿ ಮದ್ಯನಾಡಿ ಪಕ್ಷಿ ಬೇರುಂಡ ಪಕ್ಷಿ ಗುಣ ಮೃದುವಾಗಿರ್ತಕ್ಕಂತಹ ಸ್ವಭಾವ ಇನ್ನು ನಕ್ಷತ್ರ ದೇವತೆ ನೋಡಿ ಹತ್ತು ಕುದುರೆಗಳನ್ನ ಬಂಧಿಸಿರ್ತಕ್ಕಂತಹ ರಥದಲ್ಲಿ ಆರೂಢನಾಗಿರ್ತಕ್ಕಂತಹ ಚಂದ್ರ ಚಂದ್ರ ನಕ್ಷತ್ರ ದೇವತೆ ಹತ್ತು ಕುದುರೆಗಳ ರಥದಲ್ಲೇ ಕುಂತಿರತಕ್ಕಂಥದ್ದು ಇನ್ನು ದೇಹದಲ್ಲಿನ ಅಧಿಪತ್ಯ ಮೃಗಶಿರ ಒಂದನೇ ಮತ್ತು ಎರಡನೇ ಚರಣ ಮುಖ ಕೆನ್ನೆ ಗಂಟಲು ನಾಲಿಗೆಯನ್ನ ಅಹ್ ಅಧಿಪತ್ಯವನ್ನು ಹೊಂದಿದ್ರೆ ಮೂರು ಮತ್ತು ನಾಲ್ಕನೇ ಚರಣ ಪಾದ ಗಂಟಲು ಭುಜ ಕಿವಿಯನ್ನ ಆಧಿಪತ್ಯವನ್ನು ಹೊಂದಿರತಕ್ಕಂಥದ್ದು ನಕ್ಷತ್ರದ ನೋಟ ಸಮನೋಟ ಆಗಿದೆ ನಕ್ಷತ್ರದ ಬಣ್ಣ ತಿಳಿಯಾದ ಬಣ್ಣ ಇನ್ನು ಸ್ಥಳಾಧಿಪತ್ಯ ನಗರದ ಸ್ಥಳಾಧಿಪತ್ಯ ಅಂದ್ರೆ ನೀವು ವಾಸವಾಗಿರತಕ್ಕಂಥದ್ದು ಕೂಡ ಬಹಳಷ್ಟು ಜನರು ನಗರ ಪ್ರದೇಶದಲ್ಲಿ ಅಥವಾ ನಗರ ಪ್ರದೇಶಕ್ಕೆ ಹತ್ತಿರದಲ್ಲಿ ನಗರ ಪ್ರದೇಶದ ಜೀವನ ಶೈಲಿಯನ್ನು ಹೊಂದಿರತಕ್ಕಂಥದ್ದು ಇನ್ನು ಪಂಚಭೂತದಲ್ಲಿ ಭೂಮಿಯ ತತ್ವವನ್ನು ಹೊಂದಿರತಕ್ಕಂಥದ್ದು ನೈವೇದ್ಯ ಪಾಯಸ ಆಗಿರತಕ್ಕಂಥದ್ದು ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಚಂದ್ರಚೂಡೇಶ್ವರ ಆಗಿರತಕ್ಕಂಥದ್ದು ಇನ್ನೂ ಅದ್ಭುತವಾದ ವಿಚಾರ ಇದೆ ನೋಡಿ ಏನು ಅಂತಂದ್ರೆ ನಿಮ್ಮ ನಕ್ಷತ್ರಕ್ಕೆ ಅದೃಷ್ಟ ಸಂಖ್ಯೆ ಅದೃಷ್ಟ ಬಣ್ಣ ಅದೃಷ್ಟ ವಾರ ಅದೃಷ್ಟ ರತ್ನ ವಿಶೇಷತೆಗಳು ಏನು ಈ ನಕ್ಷತ್ರದ ವಿಶೇಷತೆ ಏನು ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ಮುಕ್ತವಾದ ವಿಚಾರಗಳನ್ನು ತಿಳಿಸುವಂತದ್ದಿದೆ ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾಗಿರತಕ್ಕಂತ ವಿಡಿಯೋ ಇದೆ ನೋಡ್ಕೊಂಡ್ ಬನ್ನಿ ಆಮೇಲೆ ನಾನು ಉಳಿದಿರುವಂತ ಮಾಹಿತಿ ತಿಳಿಸೋಣ ಜಿಬಿ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ವೀಕ್ಷಕರೇ ಈ ಜಾತಕ ಅಂತಿಂತ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ ಎಂಬತ್ತರಿಂದ ನೂರು ಪುಟ ಇರುತ್ತೆ ನಿಮ್ಮದೇ ಆದಂತ ಜನ್ಮ ಜಾತಕ ಫಲ ಇದಾಗಿರುತ್ತೆ ಹಿಂದಕ್ಕೆ ಹಿರಿಯರು ಏನ್ ಮಾಡ್ತಿದ್ರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ ಬಿಟ್ಟಿರೋರು ಈಗ ಯಾರಿಗೂ ಸಮಯ ಇಲ್ಲ ಬದಲಾಗಿರುವಂತ ಜೀವನ ಶೈಲಿಯಿಂದಾಗಿ ಅದ್ರ ಬಗ್ಗೆ ಹೆಚ್ಚೇನೂ ತಿಳಿದಿಲ್ಲ ಆ ಹಾಗಾಗಿ ಜೆಬಿ ಪ್ರೆಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈಗಲೇ ನಿಮ್ಮ ನಿಮ್ಮ ಮಕ್ಕಳ ನಿಮ್ಮ ಕುಟುಂಬದವರ ಜಾತಕವನ್ನ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಮೃಗಶಿರ ನಕ್ಷತ್ರದವರ ಅದೃಷ್ಟ ಸಂಖ್ಯೆಗಳು ಮೂರು ಏಳು ಒಂಬತ್ತು ಆಗಿರತಕ್ಕಂತದ್ದು ಅದೃಷ್ಟದ ಬಣ್ಣ ಹಳದಿ ಆಗಿದೆ ಅದೃಷ್ಟದ ವಾರ ಮಂಗಳವಾರ ಮತ್ತು ಗುರುವಾರ ಆಗಿರುವಂಥದ್ದು ಅದೃಷ್ಟದ ರತ್ನ ಹವಳ ಆಗಿರತಕ್ಕಂಥದ್ದು ಅದೃಷ್ಟದ ಲೋಹ ಇತ್ತಾಳೆ ಆಗಿರುವಂಥದ್ದು ಇನ್ನು ವಿಶೇಷತೆ ಅಂತಂದ್ರೆ ನೋಡಿ ಕುರುವರ ಜನಿಸಿರ್ತಕ್ಕಂತಹ ನಕ್ಷತ್ರ ಜೊತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ಕಂಡು ಬರುತ್ತೆ ಜೊತೆಗೆ ಮೃಗಶಿರ ನಕ್ಷತ್ರದಲ್ಲಿ ಕುರುವರ ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದವರಿಗೆ ದೀರ್ಘವಾಗಿರತಕ್ಕಂತಹ ಒಂದು ಆಯಸ್ಸನ್ನ ಸಂಪಾದಿಸತಕ್ಕಂಥದ್ದು ಇನ್ನು ಮೃಗಶಿರ ನಕ್ಷತ್ರದ ಆ ದಂಡದ ಆಕಾರದಲ್ಲಿದ್ದು ಮೂರು ನಕ್ಷತ್ರಗಳ ಪುಂಜವನ್ನ ಆ ಗೋಚರ ಲಕ್ಷಣಗಳಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು ಇಂಥ ವಿಶೇಷವಾದ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ತಾವೇ ಧನ್ಯರು ಅನ್ನುವಂತ ಮಾತನ್ನ ಹೇಳ್ತಾ ತಾವು ಸದಾ ಆ ಚಂದ್ರನನ್ನ ಆರಾಧನೆ ಮಾಡ್ಕೊಳ್ಳಿ ಜೊತೆಗೆ ಆ ನಿಮ್ಮ ಮನೆ ದೇವರ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ ಒಳ್ಳೆ ಫಲಗಳನ್ನ ಪಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು